ಸರಿ ಸ್ವಪ್ನ, ನಾನಿನ್ನು ಹೊರಡ್ತೀನಿ. ಇದೇನೇ ಇದು, ಇಲ್ಲಿವರೆಗೂ ಬಂದು ಮನೆಗೆ ಬರಲ್ವಾ? ಇಲ್ಲ ಕಣೆ, ನೆಕ್ಸ್ಟ್ ಟೈಮ್ ಬರ್ತೀನಲ್ಲ ಅವಾಗ ಬರ್ತೀನಿ. ಯಾಕಂದ್ರೆ ಮೊಬೈಲ್ ಬೇರೆ ಮನೇಲೇ ಬಿಟ್ಟು ಬಂದಿದ್ದೀನಿ. ಸಮರ್ಥ ತುಂಬ ಸರಿ ಫೋನ್ ಮಾಡಿರ್ತಾನೆ, ಅದಕ್ಕೆ. ಸರಿ ಬಿಡಮ್ಮ, ನಿಂಗೆ ನನಗಿಂತ ಸಮರ್ಥೇ ಮುಖ್ಯ. ನಾಳೆ ನಿನಗೂ ಮದುವೆ ಫಿಕ್ಸ್ ಆಗಲಿ, ಆಗ ನೀನು ಹೇಳಿರೋ ಮಾತು ನಾನು ಹೇಳ್ತೀನಿ, ನೋಡ್ತಾ ಇರು. <laughs> ಸರಿ ಸುಷ್ಮಿತಾ, ತುಂಬ thanks ಕಣೆ, ಆಗಾಗ ಫೋನ್ ಮಾಡ್ತಿರೋ. ಓಕೆ ಕಣೆ, ಬಾಯ್. ಅಲ್ಲ, ನನಗೇನಾದರೂ ಬೇಜಾರಾದರೆ ಅಥವಾ ಖುಷಿ ಆದರೆ ಎರಡನ್ನೂ ನಾನು ಸುಷ್ಮಿತಾ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆದರೆ ಸಾರಿಕಾ ಪಾಪ, ಅವಳಿಗೆ ಯಾರೂ ಇಲ್ಲ. ಅವನೇನೋ ನನಗೆ ಈ ಥರ ಎಲ್ಲ ಮಾಡ್ದ ಅಂತ ನಾನು ಸಾರಿಕಾಯನ ಅವಾಯ್ಡ್ ಮಾಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಅಲ್ವಾ? ನಾನು ತಪ್ಪು ಮಾಡಿಬಿಟ್ಟೆ ಅನ್ಸುತ್ತೆ. ಇಲ್ಲ, ಸಾರಿಕಾಗೆ ಫೋನ್ ಮಾಡಿ ನಮ್ಮ ಮನೆ ಹತ್ರ ಬಾ ಅಂತ ಹೇಳಬೇಕು. ಹಲೋ ಸಾರಿಕಾ, ನಮ್ಮ ಮನೆ ಹತ್ರ ಬರ್ತೀಯಾ? ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಹಾಂ ಸರಿ, ನಾನು ವೆಯ್ಟ್ ಮಾಡ್ತಿರ್ತೀನಿ. Okay, bye. Ma'am. Sarika ಬಾ, ಕೂತ್ಕೋ. ಸಾರಿಕಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನಿನ್ನ ಗಂಡ ಆ ರೀತಿ ಎಲ್ಲ ಮಾಡ್ದ ಅಂತ ನನಗೆ ಅವನ ಮೇಲೆ ತುಂಬಾ ಕೋಪ ಇತ್ತು. ಆ ಕೋಪನ ನಾನು ನಿನ್ನ ಮೇಲೆ ತೀರಿಸ್ಕೊಂಡ್ಬಿಟ್ಟೆ. ಸಾರಿ, ನನಗೆ ಎಷ್ಟು ನೋವಾಗಿದೆಯೋ ನಿನ್ನ ಮನ್ಸಿಗೂ ಅಷ್ಟೇ ನೋವಾಗಿರುತ್ತೆ. ಇದನ್ನು ನಾನು ಯೋಚನೆನೇ ಮಾಡಲಿಲ್ಲ. ಇರ್ಲಿ ಬಿಡಿ ಮ್ಯಾಮ್, ನಿಮ್ಮ ಜಾಗದಲ್ಲಿ ಯಾರೇ ಇದ್ದಿದ್ರು ಇದನ್ನೇ ಮಾಡ್ತಿದ್ರು. ಸರಿ, ಈಗ ನಿನ್ನ ಗಂಡನ್ನೇನು ನೋಡಕ್ಕೆ ಹೋಗಿದ್ಯಾ? ಹಾಂ, ಹೋಗಿದ್ದೆ. ಇನ್ಸ್ಪೆಕ್ಟರ್ಗೆ ಎಲ್ಲ ವಿಚಾರನೂ ಹೇಳಿದ್ದೀನಿ. ಇವರು ಕೂಡ ಅವ್ರ ಮುಂದೆ ನಾನು ಮಾಡಿದ್ದೆಲ್ಲ ತಪ್ಪಾಯ್ತು ಅಂತ ಒಪ್ಕೊಂಡಿದ್ದಾರೆ. ನೀವು ಫೋನ್ ಮಾಡಿದಾಗ ನಾನು ಇವರು ಮನೇಲಿ ಮಾತಾಡ್ತಿದ್ವಿ. ಅಯ್ಯೋ ಹೌದಾ? ನೀನು ಒಂದು ಮಾತು ಹೇಳಿದಿದ್ರೆ ನಾನು ಇಲ್ಲಿಗೆ ನಿನ್ನನ್ನು ಕರೆಸ್ಕೋತಿರ್ಲಿಲ್ಲ. ಸರಿ, ನೀನು ಹೋಗಿ ನಿನ್ನ ಗಂಡನ ಹತ್ರ ಕೂತ್ಕೊಂಡು ಮಾತಾಡು. ಅವ್ರ ಹತ್ರ ಮಾತಾಡೋಕ್ಕೆ ಇನ್ನೇನು ಉಳಿದಿದೆ ಮ್ಯಾಮ್? ಎಷ್ಟೇ ಆದರೂ ನನ್ನ ಗಂಡ ಅಲ್ವಾ, ಎಲ್ಲನೂ ಸಹಿಸ್ಕೊಂಡು ಹೋಗಬೇಕು ಅಷ್ಟೆ. ಆದರೆ ಸಾರಿಕಾ, ನೀನು ಇಂಡಿಪೆಂಡೆಂಟಾಗಿ ಜೀವನ ಮಾಡ್ತೀನಿ ಅಂತ ಹೊರಟಿರೋದು ನಾನು ಹೇಳ್ಕೊಟ್ಟಿದ್ದಕ್ಕೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಅದಕ್ಕೆ ಅವ್ರು ಈ ರೀತಿ ಎಲ್ಲ ಮಾಡಿರೋದು. ನನಗೆ ಗೊತ್ತು ಮ್ಯಾಮ್, ನಾನು ಅವರಿಗೆ ಎಲ್ಲ ವಿಚಾರದಲ್ಲೂ ಕ್ಲಾರಿಟಿ ಕೊಟ್ಟಾಗಿದೆ. ಅಂದರೆ ನೀನು ಏನು ಹೇಳ್ತಿದ್ಯಾ ಸಾರಿಕಾ, ಮುಂದೆ ನಿನ್ನ ಜೀವನ? ಅದ್ರ ಬಗ್ಗೆ ನಾನಿನ್ನೂ ಯೋಚನೆ ಮಾಡಿಲ್ಲ ಮ್ಯಾಮ್. ನಾನು ಯೋಚನೆ ಮಾಡಿರೋದು ಒಂದೇ, ಸಾತ್ವಿಕ್ ಅವ್ರಿಗೆ ನಾನು ಡಿವೋರ್ಸ್ ಕೊಡಬೇಕು ಅಂತ. ಆದರೆ ಅವ್ರಿದಕ್ಕೆ ಒಪ್ಕೊಳ್ತಾ ಇಲ್ಲ.
ಸಾರಿ ಸಾರಿಕಾ, ಇನ್ ಮುಂದೆ ನಾನು ನಿಜವಾಗ್ಲೂ ಒಳ್ಳೆಯವನಾಗಿರ್ತೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ಈಗಲೂ ಕೂಗರ್ಕೋತಾ ಇದ್ರು. ಅಷ್ಟ್ರಲ್ಲಿ ನೀವು ಫೋನ್ ಮಾಡಿದ್ರಿ, ನಾನು ಬಂದೆ. ನೋಡು ಸಾರಿಕಾ, ಎಲ್ಲದಕ್ಕೂ ಡಿವೋರ್ಸ್ ಒಂದೇ ಪರಿಹಾರ ಅಲ್ಲ. ಹಾಗಂತ ನಿನ್ನ ಗಂಡ ಬದಲಾಗಿದ್ದಾರೆ ಅಂತಾನೂ ನನ್ಗೆ ಅನ್ನಿಸ್ತಿಲ್ಲ. ಯಾವುದಕ್ಕೂ ಸ್ವಲ್ಪ ಟೈಮ್ ಕೊಡು ಅವ್ರಿಗೆ. ನೀನು ಸ್ವಲ್ಪ ತಾಳ್ಮೆಯಿಂದಿದ್ರೆ ಒಳ್ಳೇದು ಅನ್ಸುತ್ತೆ. ಸರಿ ಮ್ಯಾಮ್, ರಾತ್ರಿ ಡಿನ್ನರ್ಗೆ ರೆಡಿ ಮಾಡಬೇಕು. ಪಾಪ ಅವರಿಗೆ ಸರಿಯಾಗಿ ಊಟನೂ ಇರಲಿಲ್ವಲ್ಲ, ಹಾಗಾಗಿ ನೋಡೋಣ. ನೀವು ಹೇಳ್ದಂಗೆ ತಾಳ್ಮೆಯಿಂದ ಇರ್ತೀನಿ. ಆದರೆ ಇನ್ಮುಂದೆ ಅವರಿಂದ ನಿಮ್ಗೆ ಯಾವ ತೊಂದರೆನೂ ಆಗಲ್ಲ, ಅದಂತೂ ಗ್ಯಾರಂಟಿ. ಸರಿ, ನಾನೇನು ಬರ್ತೀನಿ. ಏನು ಎಲ್ಲ ಒಳ್ಳೇದಾದರೆ ಸಾಕು. ರಾತ್ರಿ ಊಟ ಮುಗಿಸಿ ಸ್ವಪ್ನ ತನ್ನ ರೂಮಲ್ಲಿ ಬಂದು ಮಲಗಿರ್ತಾಳೆ. ಹಲೋ ಸ್ವಪ್ನ, ಊಟ ಆಯ್ತಾ? ಹ್ಞೂ ಸುಷ್ಮಿತಾ, ಊಟ ಆಗಿ ಸುಮ್ಮನೆ ಮಲಗಿದ್ದೆ. ಇದೇನೆ ಇಷ್ಟೊತ್ತಿನಲ್ಲಿ ಫೋನ್ ಮಾಡಿಬಿಟ್ಟಿದ್ಯಾ? ಏನು ಸಮಾಚಾರ? ಸಮಾಚಾರ ಇದೆ, ಅದಕ್ಕೆ ಫೋನ್ ಮಾಡಿದೆ. ಸಮರ್ಥ್ ಫೋನ್ ಮಾಡಿದ್ರಾ? ನಾನು ಹೇಳ್ದೆ ನನ್ನ ಕ್ಲೋಸ್ ಫ್ರೆಂಡಿಗೆ ನಮ್ಮಿಬ್ರು ಪ್ರೀತಿ ವಿಚಾರ ಹೇಳಿದ್ದೀನಿ ಅಂತ. ಅದಕ್ಕೆ ಅವರು ನಿಮ್ಮ ಫ್ರೆಂಡ್ನ ಒಂದ್ಸರಿ ಮೀಟ್ ಮಾಡಿಸಿ ಅಂತ ಹೇಳಿದ್ದಾರೆ. ನೀನು ಯಾವಾಗ ಬರ್ತೀಯಾ? ಅಯ್ಯೋ, ನಾನು ಎಲ್ಲೇ ಬರೋಕ್ಕಾಗುತ್ತೆ? ಒಂದು ಕೆಲಸ ಮಾಡು, ನೀನು ವೀಕೆಂಡ್ ಹೇಗೂ ಇಲ್ಲೇ ಇರ್ತೀಯಲ್ಲ, ಅವ್ರನ್ನ ಜೊತೆ ಕರ್ಕೊಂಬಂದ್ಬಿಡು. ಆಹಾ ಹಾ ಹಾ, ಸುಮ್ಮನೆ ಬಾರೆ. ಅಲ್ಲ ಕಣೆ, ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, ನಾನು ವರ್ಕ್ ಮಾಡೋ ಆಫೀಸು, ನಾನು ಉಳ್ಕೊಂಡಿರೋ ರೂಮು ಎಲ್ಲ ನಿನಗೆ ತೋರಿಸ್ತೀನಿ, ಒಂದ್ಸರಿ ಬಾರೆ ಅಂತ. ನೀನು ಬರ್ತಾನೆ ಇಲ್ಲ. ಇದೊಂದು ನೆಪದಲ್ಲಾದರೂ ಬಾ. ಸುಷ್ಮಿತಾ, ಈಗ ಎಕ್ಸಾಮ್ ಟೈಮು ಕಣೆ, ನಿನಗೆ ಗೊತ್ತಲ್ವಾ ಎಷ್ಟು ಕೆಲಸ ಇರುತ್ತೆ ಅಂತ, ರಜೆ ಕೊಡಲ್ಲ. ನನಗದೆಲ್ಲ ಗೊತ್ತಿಲ್ಲ, ನಾನು ಸಮರ್ಥಿಗೆ ಹೇಳಾಗಿದೆ, ನನ್ನ ಫ್ರೆಂಡ್ ಇಲ್ಲಿಗೆ ಬರ್ತಾಳೆ, ಅವಳನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಅಂತ. ನೋಡು, ನೀನು ಸ್ಕೂಲಿಗೆ ಒಂದು ದಿವಸ ರಜೆ ತಗೊಂಡು ಅಲ್ಲಿಗೆ ಬರ್ತಿದ್ಯಾ ಅಷ್ಟೇ. ಯಾವತ್ತು ಬರ್ತೀಯಾ ಅಂತ ನನಗೆ ಫೋನ್ ಮಾಡು. ಬಾಯ್. ಸುಷ್ಮಿತಾ, ಇವಳು ಏನು ಇವಳು ನನ್ನ ಮಾತೇ ಕೇಳಿಸ್ಕೊಳ್ಳಲ್ಲ ಅಂತಿದ್ದಾಳಲ್ಲ. ಇನ್ನು ನನ್ನ ಬಾಯ್ ಫ್ರೆಂಡ್ನ ನಾನು ಹುಡ್ಕೊಂಡಿಲ್ಲ, ಇವಳ ಬಾಯ್ ಫ್ರೆಂಡ್ನ ಇಂಟ್ರೊಡ್ಯೂಸ್ ಮಾಡ್ಕೊಳಕ್ಕೆ ನಾನು ಅಲ್ಲಿವರೆಗೂ ಹೋಗ್ಬೇಕಂತೆ.
ಸ್ವಪ್ನ, ನೋಡು, ನನಗೆ ಅನ್ಸಿದ್ದನ್ನು ನಾನು ನೇರವಾಗಿ ಹೇಳ್ತೀನಿ. ಅದು ಏನಂದರೆ,
ಏನದು?
ಅದು ನೀನು ಕಣ್ಮುಚ್ಕೋ.
ಯಾಕೆ?
ನಾನು ಹೇಳ್ತೀನಿ, ನೀನು ಕಣ್ಮುಚ್ಕೋ ಫಸ್ಟು. ಇವಾಗ ಕಣ್ಬಿಡು. I love you Swapna.
ಸ್ವಪ್ನ, ಏನಾಯ್ತು?
ಅದು ನೀವು ನಿಜವಾಗ್ಲೂ ನನ್ನ ಪ್ರೀತಿಸ್ತಿದ್ದೀರಾ?
<laughs> ಹೌದು, ಇಲ್ಲ ಅಂದಿದ್ರೆ ನಾನು ಯಾಕೆ ನಿನಗೆ I love you ಹೇಳ್ತಿದ್ದೆ?
ಹೌದಾ? ಅಂದ್ರೆ ನಾನು ಯಾವ ರೀತಿ ಯೋಚನೆ ಮಾಡ್ತಿದ್ನೋ ನೀವು ಅದೇ ರೀತಿ ಯೋಚನೆ ಮಾಡ್ತಿದ್ರಾ?
ಅಂದರೆ ನೀನು ಕೂಡ ನನ್ನ ಪ್ರೀತಿಸ್ತಿದ್ಯಾ?
ಇರ್ಬೋದು, ಯಾಕಂದ್ರೆ ನೀವು ನನ್ನ ಎದುರುಗಡೆ ಬಂದಾಗ ನನಗೆ ಗೊತ್ತಿಲ್ದಂಗೆ ನನ್ನ ಮನಸ್ಸಲ್ಲಿ ಒಂಥರ ಗೊಂದಲ, ತಳಮಳ ಎಲ್ಲ ಉಂಟಾಗ್ತಿತ್ತು. ಅದು ಯಾಕೆ ಅಂತ ನನಗೆ ಈಗ ಗೊತ್ತಾಗ್ತಿದೆ.
Swapna.
I love you, Santosh. I love you so much.
I too love you, Swapna. Swapna, ಇನ್ನು ಒಂದೇ ಒಂದ್ಸರಿ ಜೋರಾಗಿ I love you Santosh ಅಂತ ಹೇಳ್ತೀಯಾ?
I love you, Santosh. I love you so much. Door ಹಾಕಿದ ಶಬ್ದಕ್ಕೆ ಸ್ವಪ್ನಂಗೆ ಎಚ್ಚರಿಕೆ ಆಗುತ್ತೆ. ಅಂದ್ರೆ ಇಷ್ಟೊತ್ತು ನಾನು ಕಂಡಿದ್ದೆಲ್ಲ ಕನ್ಸ? ಅಲ್ಲ, ಈಗ 10 ನಿಮಿಷಕ್ಕೆ ಮುಂಚೆ ಸುಷ್ಮಿತಾ ಫೋನ್ ಮಾಡಿದ್ಲು. ನನ್ನ ಬಾಯ್ ಫ್ರೆಂಡ್ನ ನಾನೇ ಮೀಟ್ ಮಾಡಿಲ್ಲ, ಇವಳ ಬಾಯ್ ಫ್ರೆಂಡ್ ಮೀಟ್ ಮಾಡಕ್ ನಾನು ಹೋಗ್ಬೇಕಂತೆ ಅಂತ ಅನ್ಕೊಂಡು ಮಲಗಿದ್ದಷ್ಟೇ. ಆವಾಗಲೇ ನನ್ಗೆ ಈ ಥರ ಕನ್ಸು ಬಿತ್ತ? ಈ ಗಮ್ಮ ಡೋರ್ ಹಾಕಿದ ಶಬ್ದ ಕೇಳಿ ಎಚ್ಚರಿಕೆ ಆಯ್ತು. ಅಂದ್ರೆ ನಾನು I love you Santosh ಅಂತ ನಿಜವಾಗ್ಲೂ ಹೇಳಿದ್ನಾ? ಅಲ್ಲ, ಸಂತೋಷ್ ಅವ್ರು ಯಾಕೆ ನನ್ನ ಕನ್ಸಲ್ಲಿ ಬಂದ್ರು? ಬರೋದು ಅಲ್ಲದೆ ನನಗೆ ಪ್ರಪೋಸ್ ಮಾಡಿದ್ರು. ಆ ಪ್ರಪೋಸಲ್ಗೆ ನಾನು ಒಪ್ಕೊಂಡು I love you Santosh ಅಂತ ಜೋರಾಗಿ ಅವ್ರ ಎದುರುಗಡೆ ಹೇಳ್ದೆ. ಯಾಕೆ ಈ ಥರ ಕನ್ಸೆಲ್ಲ ಬೀಳ್ತಿದೆ? ಸ್ವಪ್ನ ಸಂತೋಷ್ ಅವ್ರನ್ನ ನೋಡ್ದಾಗ್ಲಿಂದ ಕಳೆದೋಗಿರ್ತಾಳೆ. ಅವಳ ಮನಸ್ಸಲ್ಲಿ ಏನೋ ಒಂಥರ ಆತಂಕ, ಗೊಂದಲ ಸೃಷ್ಟಿ ಆಗ್ತಿರುತ್ತೆ. ಅವ್ರ ಎದುರುಗಡೆ ಬಂದ್ರೆ ಅವ್ರನ್ನ ಅವಾಯ್ಡ್ ಮಾಡಕ್ ನೋಡ್ತಿರ್ತಾಳೆ. ಯಾಕೆ ಈ ಥರ ಎಲ್ಲ ಆಗ್ತಿದೆ ಅಂತ ಅವಳು ಯೋಚನೆ ಮಾಡ್ಬೇಕಾದ್ರೆ ಅವಳಿಗೆ ಕನ್ಸು ಬೇರೆ ಬಿದ್ದಿರುತ್ತೆ. ಸಂತೋಷ್ ಅವರು ಸ್ಕೂಲಲ್ಲಿ ಎಲ್ಲರ ಜೊತೆನೂ ನಗ್ತಾ ನಗ್ತಾ ಮಾತಾಡ್ತಾರೆ, ಅದೇ ಥರ ನನ್ನ ಜೊತೆನೂ ಮಾತಾಡ್ತಾರೆ. ಅಂದಮೇಲೆ ನಾನು ಯಾಕೆ ಅವ್ರನ್ನ ಆ ದೃಷ್ಟಿಯಿಂದ ನೋಡಿದೆ? ಅವ್ರ ಎದುರುಗಡೆ ಬಂದ್ರೆ ಯಾಕೆ ನನ್ನ ಮನ್ಸಿಗೆ ಒಂಥರ ಆಗುತ್ತೆ? ಅವ್ರು ಯಾಕೆ ನನ್ನ ಕನ್ಸಲ್ಲಿ ಬಂದ್ರು? ಒಂದಕ್ಕೊಂದಕ್ಕೆ ಏನಾದರೂ ಸಂಬಂಧ ಇದೆಯಾ? ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ನಾಳೆ ನಾನು ಅವ್ರ ಎದುರುಗಡೆ ಏನಾದರೂ ಮಾತಾಡ್ಬಿಟ್ರೆ? ಇಲ್ಲ ಇಲ್ಲ, ಆದಷ್ಟು ಹುಷಾರಾಗಿರ್ಬೇಕು.
Good morning, ma'am.
Good morning.
Ma'am, HM ಇನ್ನೂ ಬಂದಿಲ್ವಲ್ಲ, ಅವ್ರು ಬರೋದು ಎಷ್ಟೊತ್ತಾಗ್ಬೋದು? ಯಾಕೆ ಕೇಳ್ತಿದ್ದೀನಿ ಅಂದರೆ, ನಿಮಗಾದರೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಿರುತ್ತಲ್ವಾ, ಅದಕ್ಕೆ ಕೇಳಿದೆ.
ಇಲ್ಲ, ಅವ್ರೊಂದು 3-4 ಡೇಸ್ ಬರಲ್ಲ.
ಅಯ್ಯೋ, ಹೌದಾ?
ಹೌದು. ಏನಾದರೂ ಹೇಳಬೇಕಿತ್ತಾ?
ಹೇಳಬೇಕಿರ್ಲಿಲ್ಲ, ಕೇಳಬೇಕಿತ್ತು. ನನಗೂ ಒಂದು 2-3 ದಿನ ರಜೆ ಬೇಕಿತ್ತು ಮ್ಯಾಮ್, ಎಂಗೇಜ್ಮೆಂಟ್ ಇತ್ತು, ಅದಕ್ಕೋಸ್ಕರ.
ಎಂಗೇಜ್ಮೆಂಟ್ ಅನ್ನೋ ವರ್ಡ್ ಕೇಳಿದ ತಕ್ಷಣ ಸ್ವಪ್ನಗೆ ಒಂಥರ ಆಗುತ್ತೆ.
ಮ್ಯಾಮ್?
ಹೇಳಿ.
ಅದೇ ಮ್ಯಾಮ್, ಎಂಗೇಜ್ಮೆಂಟಿಗೋಸ್ಕರ ರಜೆ ಬೇಕಿತ್ತು.
ಸರಿ, ಲೀವ್ ಲೆಟರ್ ಬರ್ದಿಟ್ಟು ಹೋಗಿ.
Thank you. ಯಾಕೆ ಇವತ್ತು ಸ್ವಪ್ನ ಮ್ಯಾಮ್ ಸರಿಯಾಗಿ ಮಾತಾಡ್ತಾನೆ ಇಲ್ವಲ್ಲ? ಗಂಟೆಗೊಂದು ಮೂಡಲ್ಲಿ ಇರ್ತಾರೆ.
ಸಂತೋಷ್ ಲೀವ್ ಲೆಟರ್ ಬರ್ದಿಟ್ಟು ಹೋಗ್ತಾನೆ. ನಿನ್ನೆ ರಾತ್ರಿ ನನ್ನ ಕನಸಲ್ಲಿ ಪ್ರಪೋಸ್ ಮಾಡಿದ ಹುಡುಗನಿಗೆ ಎಂಗೇಜ್ಮೆಂಟ್. ಅಲ್ಲ, ಎಂಗೇಜ್ಮೆಂಟ್ ಮಾಡ್ಕೊಳ್ತಿರೋರು ಅವರು, ನನಗೆ ಯಾಕೆ ಒಂಥರ ಆಗ್ತಿದೆ? ಯಾಕೊಂಥರ ಹಿಂಸೆ ಆಗ್ತಿದೆ ಏನೋ. ಇವತ್ತು ಯಾವ ಕ್ಲಾಸ್ ತಗೊಳಕ್ಕೂ ನಂಗೆ ಮನಸ್ಸೇ ಬರ್ತಾ ಇಲ್ಲ. ಏನು ಮಾಡೋದು? ಸರ್ ಬೇರೆ ನನಗೆ ಇನ್ಚಾರ್ಜ್ ವಹಿಸಿದ್ದಾರೆ, ನಾನು ಲೀವ್ ತಗೊಳ್ಳೋ ಹಾಗೂ ಇಲ್ಲ.
ಮ್ಯಾಮ್?
ಹೇಳಿ sir.
Ma'am, Santosh sir engagement ಅಂತ ಹೇಳಿ 2-3 ಡೇಸ್ ಲೀವ್ ತೊಗೊಂಡಿದ್ದಾರಲ್ಲ, ಅವ್ರ ಕ್ಲಾಸೆಲ್ಲ ಯಾರು ತೊಗೊಳ್ಳೋದು ಮ್ಯಾಮ್?
ನಾನೇ ತಗೊಳ್ತೀನಿ.
Okay ma'am.
ಅವ್ರ ಕ್ಲಾಸ್ ನಾನು ತಗೊಳ್ಳ ಅಥವಾ ನನ್ನನ್ನು ಪ್ರಪೋಸ್ ಮಾಡಿ ಈಗ ಬೇರೆ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಳ್ತಿದ್ದೀರಾ ಅಂತ ಅವ್ರಿಗೆ ಕ್ಲಾಸ್ ತಗೊಳ್ಳ, ಒಂದು ಅರ್ಥ ಆಗ್ತಿಲ್ಲ. ಸ್ವಪ್ನ ಅವತ್ತು ಇಡೀ ದಿನ ಡಲ್ ಆಗೇ ಇರ್ತಾಳೆ. ಯಾಕೆ ಅಂತ ಅವಳಿಗೆ ಗೊತ್ತಾಗ್ತಿರಲ್ಲ. ಸ್ವಪ್ನ ಸ್ಕೂಲಿಂದ ಬಂದು ಟಿವಿ ನೋಡ್ತಾ ಕೂತಿರ್ತಾಳೆ. ಆದ್ರೆ ಅವಳ ಮನಸ್ಸೆಲ್ಲ ಸಂತೋಷ್ ಹುಡುಗಿ ಹೇಗಿರ್ಬೋದು, ಇಷ್ಟೊತ್ತಿಗೆಲ್ಲ ಅವರು ಊರು ತಲುಪಿರ್ತಾರೆ, ಎಂಗೇಜ್ಮೆಂಟ್ ಸಂಭ್ರಮದಲ್ಲಿರ್ತಾರೆ, ಇದೇ ಯೋಚನೆ ಮಾಡ್ತಿರ್ತಾಳೆ. ಹಲೋ, ಏನ್ ಮೇಡಮ್, ಬೆಳಗ್ಗಿಂದ ಒಂದು ಫೋನು ಇಲ್ಲ. ದಿನಾ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ನನಗೊಂದು ಫೋನ್ ಮಾಡ್ತಿದ್ರಿ, ಇವತ್ತೇನು ಫೋನು ಇಲ್ಲ ಏನೂ ಇಲ್ಲ. ಹಾಗೇನಿಲ್ಲ ಸುಷ್ಮಿತಾ, ಸ್ಕೂಲಲ್ಲಿ ತುಂಬ ಕೆಲಸ ಜಾಸ್ತಿ, ಅದು ಅಲ್ಲದೆ HM ಬೇರೆ 2-3 ಡೇಸ್ ಲೀವ್ ಹಾಕೊಂಡ್ಬಿಟ್ಟಿದ್ದಾರೆ, ಎಲ್ಲ ಜವಾಬ್ದಾರಿನೂ ನನಗೆ ವಹಿಸಿದ್ದಾರೆ. ಹಾಗಾಗಿ ಇವತ್ತು ನಿನಗೆ ಫೋನ್ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಎಷ್ಟೇ ವರ್ಕ್ ಇರಲಿ ನೀನು ನನಗೆ ಕಾಲ್ ಮಾಡದೆ ಇರ್ತಿರ್ಲಿಲ್ಲ. ಏನಾಯಿತು? ಸುಷ್ಮಿತಾ, ಅದು ಕೆಲವು ದಿನಗಳ ಹಿಂದೆ ನಮ್ಮ ಸ್ಕೂಲ್ಗೆ ಸಂತೋಷ್ ಸರ್ ಅಂತ ಹೊಸದಾಗಿ ಕೆಲ್ಸಕ್ಕೆ ಸೇರ್ಕೊಂಡ್ರು. ಇವತ್ತವರು ಮ್ಯಾಮ್ HM ಇದ್ದಾರ, ಒಂದು 2-3 ಡೇಸ್ ಲೀವ್ ಬೇಕಿತ್ತು ಅಂತ ಕೇಳಿದ್ರು. ನಾನಂದೆ ಇಲ್ಲ, HM leave ಹಾಕೊಂಡಿದ್ದಾರೆ ಅಂತ.
ಅದು ಎಂಗೇಜ್ಮೆಂಟ್ ಇತ್ತು ಹಾಗಾಗಿ ಅಂದರು. ನಾನು ಲೀವ್ ಲೆಟ್ರ್ ಬರ್ದಿಟ್ಟು ಹೋಗಿ ಅಂತ ಹೇಳಿದೆ. ಅವರು ಲೀವ್ ಲೆಟ್ರ್ ಬರ್ದಿಟ್ಟು ಹೋಗಿದ್ದಾರೆ. ಅವ್ರು ಹೋದ್ಮೇಲೆ ನಂಗೆ ಏನೋ ಒಂಥರ ಹಿಂಸೆ ಕಣೆ. ಯಾಕೋ ಇವತ್ತು ಸ್ಕೂಲಲ್ಲಿ ಏನು ಕೆಲಸ ಮಾಡೋಕ್ಕೂ ಆಗ್ತಿಲ್ಲ, ಮಕ್ಳಿಗೆ ಪಾಠ ಮಾಡೋಕ್ಕೂ ಆಗ್ತಿಲ್ಲ. ಅವರು ಎಂಗೇಜ್ಮೆಂಟ್ ಮಾಡ್ಕೊಂಡ್ರೆ ನನಗೆ ಯಾಕೆ ಈ ರೀತಿ ಎಲ್ಲ ಆಗಬೇಕು? ನನಗೆ ಒಂದು ಅರ್ಥ ಆಗ್ತಿಲ್ಲ. ನನಗೆ ಅರ್ಥ ಆಯ್ತು ಬಿಡು. ಏನೇ ಏನೇ ನಿನಗೆ ಅರ್ಥ ಆಗಿತ್ತು? ನೀನು ನಿನಗೆ ಗೊತ್ತಿಲ್ದಂಗೆ ಪ್ರೀತಿಲಿ ಬಿದ್ದೋಗಿದ್ಯಾ, ಅದಕ್ಕೆ ಈ ರೀತಿ ಎಲ್ಲ ಅನ್ನಿಸ್ತಿದೆ ಅಷ್ಟೇ. ಪ್ರೀತಿನೂ ಇಲ್ಲ ಏನೂ ಇಲ್ಲ ಸುಷ್ಮಿತಾ. ಅವ್ರ ಎಂಗೇಜ್ಮೆಂಟ್ ಕಣೆ, ಅದಕ್ಕೆ ರಜಾ ಹಾಕೊಂಡು ಹೋಗಿದ್ದಾರೆ. ನೀನ್ ನೋಡಿದ್ರೆ ಪ್ರೀತಿ ಗೀತಿ ಅಂತೆಲ್ಲ ಮಾತಾಡ್ತಿದ್ಯಲ್ಲ. ಅಲ್ಲ, ನೀನು ನಿನಗೇ ಗೊತ್ತಿಲ್ದಂಗೆ ಅವ್ರನ್ನ ಪ್ರೀತಿಸ್ತಿದ್ಯಾ? ನಿನಗೇ ಗೊತ್ತಿಲ್ಲ ಅಂದಮೇಲೆ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಹೇಳು? ರೈಲ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರು ಅನ್ನೋಂಗೆ ಇನ್ನೇನು ಮಾಡೋಕ್ಕಾಗುತ್ತೆ ಬಿಡು. ಏನೋ ಗೊತ್ತಾಗ್ತಿಲ್ಲ ಕಣೆ. ಒಟ್ನಲ್ಲಿ ಅವ್ರಿಗೆ ಎದುರುಗಡೆ ಬಂದರೆ ನನಗೆ ಗೊತ್ತಿಲ್ದಂಗೆ ನನ್ನ ಮನಸ್ಸಲ್ಲಿ ಒಂಥರ ಗೊಂದಲ ತಳಮಳ ಆಗ್ತಿತ್ತು. ಇವತ್ತಂತೂ ನಾನು ಯಾಕಾದರೂ ಸ್ಕೂಲಿಗೆ ಬಂದಿದ್ದೀನಪ್ಪ ಅಂತ ಅನ್ನಿಸ್ತಿತ್ತು. ಅಷ್ಟು ಹಿಂಸೆ ಆಗೋಯ್ತು ಗೊತ್ತಾ. ಈಗಲೂ ಟಿವಿ ಮುಂದೆ ಕೂತ್ಕೊಂಡಿದ್ದೀನಿ, ಆದರೆ ಮನಸ್ಸಲ್ಲಿ ಏನೋ ಒಂಥರ ಏನೋ ಹೇಳ್ಕೊಳಕ್ ಆಗ್ತಿಲ್ಲ ಕಣೆ, ಒಂಥರ ಟೆನ್ಷನ್. ಜಾಸ್ತಿ ತಲೆ ಕೆಡಿಸ್ಕೋಬೇಡ, ಗೊತ್ತಾಯ್ತಾ? ನಿಂಗೆ ಇಷ್ಟವಾದ ಮ್ಯೂಸಿಕ್ ಕೇಳು, ಒಳ್ಳೊಳ್ಳೆ ಬುಕ್ಸ್ ಓದು. ಆಗ ಈ ಥರದ್ದು ಯಾವ ಯೋಚನೆನೂ ನಿನ್ನ ತಲೆಯಲ್ಲಿ ಸುಳಿಯಲ್ಲ. ಓಕೆನಾ? ಓಕೆ ಸ್ವಪ್ನ, ಬಾಯ್ ಬಾಯ್. ಹಾಗಾದರೆ ಸುಷ್ಮಿತಾ ಹೇಳ್ದಂಗೆ ನಾನು ಅವ್ರನ್ನ ಪ್ರೀತಿ ಮಾಡ್ತಿದ್ದೀನ, ಅದಕ್ಕೆ ನಂಗೆ ಈ ಥರ ಎಲ್ಲ ಆಗ್ತಿರೋದಾ? ಇರ್ಬೋದೇನೋ. ಯಾಕಂದರೆ ಯಾವತ್ತೂ ನನ್ನ ಕನಸಲ್ಲಿ ಸಂತೋಷ್ ಬರ್ದೇ ಇದ್ದವರು ನಿನ್ನೆ ರಾತ್ರಿ ಯಾಕೆ ಬಂದರು? ಯಾಕೆ ಪ್ರಪೋಸ್ ಮಾಡಿದ್ರು? ನಾನು ಯಾಕೆ ಅವ್ರ ಪ್ರಪೋಸಲ್ನ ಒಪ್ಕೊಂಡೆ? ಅದು ಕನಸೆ. ಯಾಕಂದರೆ ಎಂಗೇಜ್ಮೆಂಟ್ಗೆ ಅಂತ ರಜಾ ತಗೊಂಡು ಹೋಗಿದ್ದಾರೆ. ಅವ್ರ ಸ್ಕೂಲಿಗೆ ಬರೋ ಅಷ್ಟೊತ್ತಿಗೆ ಅವ್ರ ಎಂಗೇಜ್ಮೆಂಟ್ ಆಗೋಗಿರುತ್ತೆ. ಆ ಕನಸು ಕನಸಾಗೆ ಉಳಿಯುತ್ತೆ ಅಷ್ಟೆ. ಈಗ ಸ್ವಪ್ನ ಮನಸ್ಸಲ್ಲಿ ಯೋಚನೆಯಲ್ಲಿ ಎಲ್ಲ ಕಡೆ ಸಂತೋಷ ತುಂಬಿರ್ತಾನೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ, ಲಕ್ಷ್ಮೀ ಸ್ವಾಮಿ ಅನ್ನೋರು ಕಮೆಂಟ್ ಮಾಡಿದ್ರು, ನಾಳೆ ನನ್ನ ಮಗಂದು ಹುಟ್ಟಹಬ್ಬ ವಿಶ್ ಮಾಡಿ ಅಂತ. Happy birthday Kaushik, many more happy returns of the day. ಹಾಗೆ ಅರ್ಚನಾ ಅನ್ನೋರು ಕಮೆಂಟ್ ಮಾಡಿದರು, ನಮ್ಮ ಅಣ್ಣನೂ ಕೂಡ ನಿಮ್ಮ ವಿಡಿಯೋಸ್ನ ತುಂಬ ಇಷ್ಟಪಟ್ಟು ನೋಡ್ತಾರೆ, ಅವರಿಗೆ ಹಾಯ್ ಹೇಳಿ ಅಂತ. ಹಾಯ್ ವಿನಯ್ ಅವರೇ, ಹೇಗಿದ್ದೀರಾ? ಹಾಗೆ ಭೂಮಿಕಾ ಅನ್ನೋರು ಕಮೆಂಟ್ ಮಾಡಿದರು, ನಾಳೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡಿ ಅಂತ. ಭಾನುಪ್ರಕಾಶ್ ಹಾಗೆ ಭೂಮಿಕಾ ಅವ್ರಿಗೆ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ, ಇದೇ ರೀತಿ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.